ಜುಮ್ ಜಲ್ಲಿ ಸಾಂಗ್ ಬರುತ್ತೆ, ಆ ಸಾಂಗ್ ಸ್ವಲ್ಪ ಹಾಕ್ತಾರೆ ಅಂತಾನೆ. ಗೈಸ್, ನಿಮ್ಗೊಂದು ವಿಷಯ ಹೇಳಬೇಕು.
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವತ್ತು ಅದೇ ನಾನು ಬರ್ಬೇಕಾದ್ರೆ ನೋಡ್ಕೊಂಬಂದೆ. ಒಂದು ಹುಡುಗ ಬರ್ತಾನೆ. ಬಂದು, ಅಪ್ಪ, ನಾನು 10th pass ಆಗಿದ್ದೀನಿ, ನನಗೆ ಫೋನ್ ಬೇಕು ಅಂತಾನೆ. ಏ, ಫೋನ್ ಎಲ್ಲ ಕೊಡ್ಸೋಕ್ಕಾಗಲ್ಲಪ್ಪ, ನಿನ್ಗೆ ಏನಕ್ಕೆ ಫೋನ್ ಬೇಕು ಅಂತಾನೆ. ಇಲ್ಲ, ನೀವು ಕೊಡಿಸ್ತೀನಿ ಅಂತ ಹೇಳಿದ್ದೆ, ಆ ಫೋನ್ ಕೊಡಿಸ್ಲೇಬೇಕು, ಇಲ್ಲಾಂದರೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ಅವಾಗ ಅವರಪ್ಪ ಹೇಳ್ತಾನೆ, ಸ್ಕೂಲ್ಗೆ ಹೋಗಲ್ವಾ, ಫೋನ್ ಬೇಕಂತಾನೆ. ಹಾಂ ಸರಿ, ಫೋನ್ ಕೊಡಿಸ್ತೀನಿ, ಸರಿ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಕೊಡ್ಸ್ತಾನೆ ಅಂತ ಅವನು ಫುಲ್ ಖುಷಿಲಿ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು, ಫೋನ್ ಕೊಡಿಸ್ತಾನಪ್ಪ ಬನ್ನಿ ಬನ್ನಿ ಅಂತ ಎಲ್ಲ ಕರ್ಕೊಂಡು ಹೋಗ್ತಾನೆ. ಅವರಪ್ಪ ಬೈಕ್ ಹತ್ಕೊಂಡು ಬನ್ನಿ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಅವ್ರ ಊರ ಪಕ್ಕದಲ್ಲಿ ಒಂದು ಜಾತ್ರೆ ಇರುತ್ತೆ. ಆ ಜಾತ್ರೆಯಲ್ಲಿ ಹೋಗ್ತಾರೆ. ಎಲ್ಲ ನಿಮ್ಗೆ ಗೊತ್ತಿದ್ದಂಗೆ ಜಾತ್ರೆಯಲ್ಲಿ ಫೋನ್ ಬರುತ್ತಲ್ಲ, ಆ ಫೋನ್ ಕೊಡಿಸ್ತಾನೆ. ತಗೊಳಪ್ಪ ಫೋನ್ ಅಂತಾನೆ. ಏನಿದ್ರು ಏನೇ ಬರ್ತಾ ಇಲ್ಲಪ್ಪ, ಏನಕ್ಕೆ ಬರಲ್ಲ, ಎಲ್ಲ ಜುಮ್ಮು ಜಲೆ ಜುಮ್ಮು ಜಲೆ ಅಂತ ಸಾಂಗ್ ಬರುತ್ತೆ, ಆ ಸಾಂಗ್ ಸ್ವಲ್ಪ ಹಾಕ್ತಾರೆ ಅಂತಾನೆ.